ಉಡುಪಿ ಜಿಲ್ಲೆಯಾದ್ಯಂತ ಅಷ್ಟಮಿ ಮತ್ತು ವಿಟ್ಲಪಿಂಡಿ ಉತ್ಸವದ ಪ್ರಯುಕ್ತ ವಿವಿಧ ವೇಷಧಾರಿಗಳು ಸಂಚರಿಸಿ ಮನರಂಜನೆ ನೀಡುತ್ತಿದ್ದಾರೆ. ಹುಲಿ ವೇಷಧಾರಿಗಳು, ಅದೇ ರೀತಿ ಮಹಿಷಾಸುರ ರಾಕ್ಷಸ ವೇಷಧಾರಿಗಳು, ಹೀಗೆ ಬಗೆ ಬಗೆಯ ವೇಷಗಳು ಅಲ್ಲಲ್ಲಿ ಕಣ್ಣಿಗೆ ಬೀಳುತ್ತಿವೆ. ಇದೇ ವೇಳೆ ನಾಲ್ವರು ವೇಷಧಾರಿಗಳು ಉಡುಪಿಯ ಹೊಂಡಗುಂಡಿಗಳಿಂದ ಕೂಡಿದ ರಸ್ತೆಯಲ್ಲಿ ಅಣಕ ಮಾಡಿದ್ದು ಸಾಕಷ್ಟು ವೈರಲ್ ಆಗುತ್ತಿದೆ. ಈ ರಸ್ತೆಯಲ್ಲಿ ಸಂಚರಿಸಿದ್ರೆ ಅಪಾಯ ಖಚಿತ. ಯಮಧರ್ಮನು ಅಳತೆ ಮಾಡುವಷ್ಟು ಗುಂಡಿಗಳು ಬಿದ್ದಿವೆ. ಇದು ಆದಿ ಉಡುಪಿ ಮಲ್ಪೆ ಸಂಪರ್ಕಿಸುವ ರಸ್ತೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಸಂದರ್ಭದಲ್ಲಿ ವೇಷಧಾರಿಗಳು ಯಮಧರ್ಮ, ಚಿತ್ರಗುಪ್ತ ಹಾಗೂ ಪ್ರೇತಾತ್ಮದ ವೇಷ ತೊಟ್ಟು ರಸ್ತೆಯಲ್ಲಿ ಲಾಂಗ್ ಜಂಪ್ ಮಾಡುವ ಮೂಲಕ ಅಪಾಯ ಕಟ್ಟಿಟ್ಟ ಬುತ್ತಿ ಎಂದು ಸಾರುವ ಅಣಕು ಪ್ರದರ್ಶಿಸಿ ವಿಶಿಷ್ಟವಾಗಿ ಪ್ರತಿಭಟಿಸಿದ ದೃಶ್ಯ ಜನರ ಗಮನ ಸೆಳೆಯಿತು. ಈ ದೃಶ್ಯ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ.
4-3. ಬಾ. 4-1.
ನಾನೊಂದು ಸೇಮ್ ಫೋಟೋ ಫೋಟೋ ಫೋಟೋ.
ಒಲಿಂಪಿಕ್ ಚಾನ್ಸ್ ಉಂಟು. 19-15. ಇದು ಒಲಿಂಪಿಕ್ಕಿಗೆ ಚಾನ್ಸ್ ಉಂಟು. ಏನು ಮಾಡ್ಬೇಕು?